ಹಿಂದೂಸ್ತಾನದಲ್ಲಿ ಹಿಂದೂಗಳು ಕೈಲಾಗದವರಂತೆ, ಎಲ್ಲವನ್ನೂ ಕಳೆದುಕೊಂಡವರಂತೆ, ಧಾರ್ಮಿಕ ಸ್ವಾತಂತ್ರ್ಯ ನಮಗಿಲ್ಲ ಅನ್ನೋ ರೀತಿಯಲ್ಲಿ ಪ್ರಶ್ನೆ ಮಾಡೋಕ್ಕಾಗದಂತೆ ಯಾಕೆ ಬದುಕ್ತಿದ್ದಾರೆ ನನಗೆ ಗೊತ್ತಿಲ್ಲ. ದೇಶಕ್ಕಾಗಿ, ಧರ್ಮಕ್ಕಾಗಿ ತಮ್ಮನ್ನ ತಾವೇ ಅರ್ಪಣೆ ಮಾಡಿಕೊಂಡಂತ, ಸಮರ್ಪಣೆ ಮಾಡಿದಂತ ಭಾರತಕ್ಕಾಗಿ, ಹಿಂದುತ್ವಕ್ಕಾಗಿ, ಧರ್ಮಕ್ಕಾಗಿ ತಮ್ಮನ್ನೇ ತಾವು ಬಲಿದಾನ ಮಾಡಿಕೊಂಡಂತ ರಾಷ್ಟ್ರ ನಮ್ಮದು. ಎಲ್ಲಿಂದನೋ ಅರಬ್ಬಿಂದ ಬಂದಂತ ಅರಬ್ ಸಂಸ್ಕೃತಿಯನ್ನ ಈ ರಾಷ್ಟ್ರದಲ್ಲಿ ಈ ಜನರ ಮೇಲೆ ಏರಿಕೆ ಮಾಡಿ ಅವರು ಅದನ್ನ ಪಾಲಿಸ್ತಿದ್ದಾರೆ. ನಾನ್ ಕೆಲಸದಲ್ಲಿದ್ದೀನಿ, ಅಯ್ಯೋ ನಾನೇನಾದ್ರೂ ಧರ್ಮದ ಪರ ಧ್ವನಿ ಎತ್ತಿದ್ರೆ ನಮ್ಮ ಬಾಸ್ ಗೊತ್ತಾದ್ರೆ ಕೆಲಸದಿಂದ ತೆಗೆದು ಬಿಡ್ತಾರೆ, ನಮ್ಮ ಮಾಲೀಕ ಸರಿ ಇಲ್ಲ, ನನ್ ಕೆಲಸ ಹೋಗ್ಬಿಡುತ್ತೆ. ಹರಿ ಓಂ ಸ್ನೇಹಿತರೆ, ನಮಸ್ತೆ. ಹಿಂದೂಸ್ತಾನದಲ್ಲಿ ಹಿಂದೂಗಳು ಕೈಲಾಗದವರಂತೆ, ಎಲ್ಲವನ್ನೂ ಕಳೆದುಕೊಂಡವರಂತೆ, ಧಾರ್ಮಿಕ ಸ್ವಾತಂತ್ರ್ಯ ನಮಗಿಲ್ಲ ಅನ್ನೋ ರೀತಿಯಲ್ಲಿ ಪ್ರಶ್ನೆ ಮಾಡೋಕ್ಕಾಗದಂತೆ ಯಾಕೆ ಬದುಕ್ತಿದ್ದಾರೆ ನನಗೆ ಗೊತ್ತಿಲ್ಲ. ತಮ್ಮ ಕಣ್ಣು ಮುಂದೆನೆ ಇಷ್ಟು ದೊಡ್ಡ ಮಟ್ಟದ ಘಟನೆ ನಡೀತಾ ಇದ್ರು ಕೂಡ ಅದನ್ನ ನಿಲ್ಲಿಸುವ ಶಕ್ತಿಯನ್ನ ಕಳೆದುಕೊಂಡ ಶಕ್ತಿಹೀನ ಸಮಾಜವಾಗಿದೆಯಾ ಹಿಂದೂ ಸಮಾಜ ನನಗೆ ಗೊತ್ತಿಲ್ಲ. ಯಾಕೆ ಅಲ್ಲಿರೋರಿಗೆ ಯಾರಿಗೂ ಅನ್ನಿಸ್ಲಿಲ್ವಾ ಪ್ರಶ್ನೆ ಮಾಡ್ಬೇಕಿದನ್ನ ಅಂತ ನನಗೆ ಗೊತ್ತಿಲ್ಲ. ಯಾಕೆ ಈ ರೀತಿ ನಮ್ಮ ಹಿಂದೂ ಸಮಾಜ ಬದುಕ್ತಿದೆ ನನಗೆ ಗೊತ್ತಿಲ್ಲ. ಸ್ನೇಹಿತರೆ, ನಮ್ಮ ಸಮಾಜ ಈಗಿರ್ಲಿಲ್ಲ. ದೇಶಕ್ಕಾಗಿ, ಧರ್ಮಕ್ಕಾಗಿ ತಮ್ಮನ್ನ ತಾವೇ ಅರ್ಪಣೆ ಮಾಡಿಕೊಂಡಂತ, ಸಮರ್ಪಣೆ ಮಾಡಿದಂತ ಭಾರತಕ್ಕಾಗಿ, ಹಿಂದುತ್ವಕ್ಕಾಗಿ, ಧರ್ಮಕ್ಕಾಗಿ ತಮ್ಮನ್ನೇ ತಾವು ಬಲಿದಾನ ಮಾಡಿಕೊಂಡಂತ ರಾಷ್ಟ್ರ ನಮ್ಮದು. ಆದ್ರೆ ಇವತ್ತು ಇದೇ ರಾಷ್ಟ್ರದಲ್ಲಿ ತಮ್ಮತನವನ್ನ ಉಳಿಸಿಕೊಳ್ಳೋದಕ್ಕೆ ಈ ನೆಲದ ಹಿಂದೂಗಳ ಕೈಲಿ ಆಗ್ತಾ ಇಲ್ಲ. ಎಲ್ಲಿಂದನೋ ಅರಬ್ಬಿಂದ ಬಂದಂತ ಅರಬ್ ಸಂಸ್ಕೃತಿಯನ್ನ ಈ ರಾಷ್ಟ್ರದಲ್ಲಿ ಈ ಜನರ ಮೇಲೆ ಏರಿಕೆ ಮಾಡಿ ಅವರು ಅದನ್ನ ಪಾಲಿಸ್ತಿದ್ದಾರೆ, ಅವರ ಮತದ ಪಾಲನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮವರು ಎಲ್ಲೋ ನನ್ನ ಕೆಲ್ಸ ಹೋಗುತ್ತೆ. ಅನೇಕರು ಹೇಳ್ತಾರೆ, ಅಯ್ಯೋ ನಾನ್ ಕೆಲ್ಸದಲ್ಲಿದ್ದೀನಿ, ಅಯ್ಯೋ ನಾನೇನಾದ್ರೂ ಧರ್ಮದ ಪರ ಧ್ವನಿ ಎತ್ತಿದ್ರೆ ನಮ್ ಬಾಸ್ ಗೊತ್ತಾದ್ರೆ ಕೆಲ್ಸದಿಂದ ತೆಗೆದು ಬಿಡ್ತಾರೆ, ನಮ್ಮ ಮಾಲೀಕ ಸರಿ ಇಲ್ಲ, ನನ್ ಕೆಲ್ಸ ಹೋಗ್ಬಿಡುತ್ತೆ, ಅಯ್ಯೋ ನಾನ್ ಸಿ ಇ ಟಿ ಬರಿಬೇಕು, ಅಯ್ಯೋ ನಾನ್ ಸ್ಪರ್ಧಾತ್ಮಕ ಪರೀಕ್ಷೆ ಬರಿಬೇಕು, ತಾಳಿ ತೆಗಿ ಅಂದ್ರೆ ತಾಳಿ ತೆಗಿತೀನಿ, ಕಾಲುಂಗ್ರ ತೆಗಿ ಅಂದ್ರೆ ಕಾಲುಂಗ್ರ ತೆಗಿತೀನಿ, ಕುಂಕುಮ ಅಳಿಸು ಅಂದ್ರೆ ಕುಂಕುಮ ಅಳಿಸ್ತೀನಿ, ಹೂವ ಮಾಡ್ಬೇಡ ಅಂದ್ರೆ ಹೂವ ಮಾಡ್ಕೊಳ್ಳೋದಿಲ್ಲ, ಜನಿವಾರ ತೆಗಿ ಅಂದ್ರೆ ಜನಿವಾರ ತೆಗಿತೀನಿ, ಶಿವಧಾರ ತೆಗಿ ಅಂದ್ರೆ ಶಿವಧಾರ ತೆಗಿತೀನಿ, ನನಗ್ ಕೆಲ್ಸ ಬೇಕು. ಯಪ್ಪ, ಇನ್ನೆಷ್ಟು ಗುಲಾಮ್ಗಿರಿ ಮಾಡ್ತೀರಾ, ಇನ್ನೆಷ್ಟು ನಿಮ್ಮ ತನವನ್ನ ಮಾರಿಕೊಂಡು ಬದುಕ್ತೀರಿ? ಒಂದು ಸಲ ಈ ವಿಡಿಯೋ ನೋಡಿ. ಒಬ್ಬ K S R T C ಚಾಲಕ ಮುಸಲ್ಮಾನ್, ಇಡೀ ಪ್ರಯಾಣಿಕರ ಸೇವೆಯನ್ನ ಒದಗಿಸಬೇಕಾದಂತ ಒಬ್ಬ ಚಾಲಕ, ಯಾರ್ಯಾರು ಅದೆಷ್ಟು ಕೆಲಸಗಳಿತ್ತೋ ಎಲ್ಲಿಗೆ ಹೋಗ್ಬೇಕಿತ್ತೋ ಗೊತ್ತಿಲ್ಲ, ಆದ್ರೆ ಈತ ತಾನು namaz ಮಾಡ್ಬೇಕು ಅಂತ ಹೇಳಿ ಇಡೀ ಬಸ್ಸನ್ನ ರಸ್ತೆ ಬದಿಗೆ ನಿಲ್ಸಿ namaz ಮಾಡ್ತಾನ್ರಿ. ಅಲ್ಲಿರೋ ಒಬ್ಬ ಹಿಂದೂ ಕೂಡ ಇದು ಮಸೀದಿನೋ ಅಥವಾ ನಿನ್ನ ಪ್ರಾರ್ಥನಾ ಮಂದಿರನೋ ಅಥವಾ ಯಾವ್ದೋ ಜಮಾತೋ ಅಲ್ಲ ಮಾರಾಯ, ಇದು ಸಾರ್ವಜನಿಕರ ಆಸ್ತಿ, ಇದು ಹಿಂದೂಸ್ತಾನ, ಇಲ್ಲಿ ನಾವೆಲ್ಲ ಇದ್ದೇವೆ, ಇಲ್ಲಿ ಏನ್ ನೀನು ಅಲ್ಲ ಒಬ್ಬನೇ ದೇವ್ರು ಅಂತ ಅದು ಸಾರ್ವಜನಿಕವಾದಂತ ಬಸ್ನಲ್ಲಿ ನೀನ್ ಮಾಡ್ತಾ ಇದೀಯಾ, ಮುಚ್ಕೊಂಡ್ ಗಾಡಿ ಓಡಿಸು ಅಂತ ಹೇಳೋ ಧೈರ್ಯ, ಸಾಮರ್ಥ್ಯ, ತಾಕತ್ತು ಹಿಂದೂಗಳಲ್ಲಿ ಇಲ್ಲದೆ ಹೋಯ್ತಾ? ಸಹಿಷ್ಣುತೆ ಬೇಕು ರೀ. ಆದ್ರೆ ನಿಮ್ಮನ್ನೇ ನೀವು ಬಲಿ ಕೊಟ್ಟು ಇನ್ಯಾವ ಸಹಿಷ್ಣುತೆ? ಇದ್ಯಾವ್ದ್ ಇದನ್ ಯಾರಾದ್ರೂ ಸಹಿಷ್ಣುತೆ ಅಂತಾರ? ನಾನ್ ಸರ್ಕಾರಕ್ಕೊಂದು ಪ್ರಶ್ನೆ ಮಾಡ್ತಾನೆ. ಎಕ್ಸಾಮ್ ಬರೆಯೋಕ್ ಬರೋ ವಿದ್ಯಾರ್ಥಿಗಳ ಹಣೆಯಿಂದ ಕುಂಕುಮ ತೆಗಿಸ್ತೀರಿ, ಅವರ ಕೈ ಬಳೆ ತೆಗಿಸ್ತೀರಿ, ಕುಂ ಹೂವ ತೆಗಿಸ್ತೀರಿ, ತಾಳಿ ತೆಗಿಸ್ತೀರಿ, ಜನಿವಾರ ತೆಗಿಸ್ತೀರಿ, ಶಿವಧಾರ ತೆಗಿಸ್ತೀರಿ. ಯಾವ್ದೋ ಪೊಲೀಸ್ ಸ್ಟೇಷನ್ ನಲ್ಲಿ ಗಣಪತಿಯ ಹಬ್ಬ ಮಾಡಿದ್ರೆ ಅದನ್ನ ತೆಗಿಸ್ತೀರಿ, ಯಾವ್ದೋ ಶಾಲೆಯಲ್ಲಿ ಕೈ ಮುಗಿದು ಒಳಗೆ ಬಾ ಜ್ಞಾನ ದೇಗುಲ ಅಂತ ಅಂದ್ರೆ ಅದು ಗುಲಾಮ್ಗಿರಿ ಅಂತ ತೆಗಿಸ್ತೀರಿ, ಕುಂಕುಮ ಇಡೋಂಗಿಲ್ಲ, ಬಳೆ ಹಾಕೋಂಗಿಲ್ಲ ಅಂತ ಆದೇಶಗಳನ್ನ ಹೊರಡಿಸ್ತೀರಿ. ಆದ್ರೆ ಇಲ್ಲಿ ಅದೇ K S R T C ಬಸ್ನಲ್ಲಿ ಒಬ್ಬ ಮುಸ್ಲಿಂ namaz ಮಾಡ್ತಾ ಇದ್ದಾನೆ, ಇದನ್ನ ನಿಮ್ ಕೈಲಿ ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ. ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ ಅಂತ ಅಂದ್ರೆ ಅದು ನಮಗೆ ಸ್ವಾತಂತ್ರ್ಯನೇ ಅಲ್ಲ. ಅಂತ ಸ್ವಾತಂತ್ರ್ಯಕ್ಕೆ ಕೊಳ್ಳಿ ಇಡಿ. ನನ್ನ ತನವನ್ನ ಉಳಿಸಿಕೊಂಡು ಬದುಕಲಾಗದ ಒಬ್ಬ ವ್ಯಕ್ತಿ ಏನಾದ್ರೂ ಇದ್ರೆ ಅಂತ ರಾಷ್ಟ್ರ ಸ್ವಾತಂತ್ರ್ಯ ರಾಷ್ಟ್ರ ಅಂತ ಹೇಳ್ಕೊಳ್ಳೋದಕ್ಕೆ ನಾಲಾಯಕ್. ಪ್ರಶ್ನೆ ಮಾಡುವ ಆತ್ಮಸ್ಥೈರ್ಯವನ್ನೇ ತಮ್ಮ ಅಸ್ತಿತ್ವ ಕೊಳದು ಹೋಗ್ತಾ ಇದ್ರು ಕೂಡ ಯಾವುದೋ ಭಿಕ್ಷೆ ಬೇಡಿ ತಿಂತೀರೇನ್ರಿ, ಕೆಲ್ಸ ಹೋಗುತ್ತೆ ನೋಡ್ರಿ ಅವರನ್ನ. ಸರ್ಕಾರಿ ಕೆಲಸವನ್ನು ಕೂಡ ಚಿಂತೆ ಮಾಡದೆ ತಮ್ಮ ಮತದ ಅನುಸರಣೆಯನ್ನ ಹೇಗೆ ಮಾಡ್ತಿದ್ದಾರೆ. ನೀವು ಇದ್ದೀರಿ, ಕೆಲಸ ಹೋಗ್ಬಿಡುತ್ತೆ, ನನ್ ನನ್ ಜಾಬ್ ಹೋಗ್ಬಿಡುತ್ತೆ. ಬದುಕು ಹಿಂದೂ ಸಮಾಜ ಕನಿಷ್ಠ ಈ ವಿಡಿಯೋವನ್ನ ನೋಡಿ ಸ್ವಲ್ಪನಾದ್ರೂ ಕೂಡ ಆವೇಶ ಬರುತ್ತೆ ಅನ್ಕೊಂಡಿದ್ದೀನಿ, ಸ್ವಲ್ಪವಾದ್ರೂ ಕೂಡ ಹಿಂದೂ ಸಮಾಜದೊಟ್ಟಿಗೆ ನಿಂತ್ಕೊಳ್ತೀರಾ ಅನ್ಕೊಂಡಿದ್ದೀನಿ, ಇನ್ನಾದ್ರೂ ಹಿಂದೂಗಳು ಬದಲಾಗ್ತೀರಾ ಅಂತ ಅನ್ಕೊಂಡಿದ್ದೀನಿ. ಬದಲಾಗ್ಲಿಲ್ಲ ಅಂತ ಅಂದ್ರೆ ಪರಿಸ್ಥಿತಿ ನಿಮ್ಮನ್ನ ಬದಲಾವಣೆ ಮಾಡುತ್ತೆ ಅಂತ ಹೇಳ್ತೀನಿ. ದಯವಿಟ್ಟು ಬದಲಾಗಿ. ಯಾವುದು ಸರ್ಕಾರ ನಿಮ್ಮನ್ನ ರಕ್ಷಣೆ ಮಾಡೋದಿಲ್ಲ, ನಿಮ್ಮನ್ನ ನೀವೇ ರಕ್ಷಣೆ ಮಾಡ್ಕೋಬೇಕು, ನಿಮ್ಮನ್ನ ನೀವೇ ಸರಿಪಡಿಸ್ಕೊಳ್ಬೇಕು, ನಿಮ್ಮ ತನವನ್ನ ನೀವೇ ಉಳಿಸ್ಕೊಳ್ಬೇಕು. ಭಾರತದ ರಾಷ್ಟ್ರೀಯತೆ, ಇಲ್ಲಿಯ ಸನಾತನ ಧರ್ಮದ ಅಳಿವು ಮತ್ತು ಉಳುವು ಉಳಿವು ನಿಮ್ಮ ಕೈಯಲ್ಲಿದೆ. ಎಂತೆಂಥವ್ರು ಬಲಿದಾನವಾದ್ರು, ಎಂತೆಂಥ ಮಹಾನ್ ವ್ಯಕ್ತಿಗಳು ತ್ಯಾಗ ಬಲಿದಾನ ಮಾಡಿದ ರಾಷ್ಟ್ರದಲ್ಲಿ ಕೈಕಟ್ಟಿ ಕುಳಿತುಕೊಂಡಿದ್ದೀರಲ್ರಿ ಅಷ್ಟು ಜನ.
ಛೇ, ಭಾರತ ಬದಲಾಗಬೇಕಾಗಿದೆ, ಹಿಂದೂಗಳು ಬದಲಾಗಬೇಕಾಗಿದೆ. ಸಾವಿಗೆ ಹೆದರ್ಬೇಕಾಗಿಲ್ಲ, ಕೆಲ್ಸ ಹೋಗುತ್ತೆ ಹೆದರ್ಬೇಕಾಗಿಲ್ಲ. ನೀನ್ ಎಲ್ಲೇ ಇರು, ಹೇಗೆ ಇರು, ಸನಾತನಿಯಾಗಿರು, ಸನಾತನ ಧರ್ಮವನ್ನು ಪಾಲಿಸ್ತಾ ಬದುಕು. ನನ್ನ ಧರ್ಮಕ್ಕೆ, ನನ್ನ ತನಕ್ಕೆ, ನನ್ನ ರಾಷ್ಟ್ರೀಯತೆಗೆ ಧಕ್ಕೆ ಬರ್ತಾ ಇದೆ ಅಂತ ಅಂದ್ರೆ ಪ್ರಶ್ನಿಸುವ ಮೊದಲ ಧ್ವನಿ ನಿಂದಾಗಬೇಕು. ಕೆಲಸ ಅಲ್ಲ, ಸಾವೇ ಬರ್ಲಿ. ಕೆಲಸ ಹೋಗುತ್ತೆ ಅನ್ನೋದನ್ನ ಬಿಡಿ, ಸಾವೇ ಬರ್ಲಿ, ಹೋರಾಟಕ್ಕೆ ಸಿದ್ಧರಾಗಬೇಕು. ಸಮಾಜ ಅನ್ನತ್ರಿ, ಕೆಟ್ಟದ್ದನ್ನತ್ತೆ, ಒಪ್ಪೋದಿಲ್ಲ, ಬೈಕೊಳ್ತಾರೆ, ಸರಿ ಇಲ್ಲ ಅಂತಾರೆ, ಕಾಲು ಎಳಿತಾರೆ, ಕೇಸ್ ಹಾಕ್ತಾರೆ, ಜೈಲಿಗೆ ಹಾಕ್ತಾರೆ, ಅನ್ಬಾರ್ದಂತಾರೆ, ತೇಜೋವಧೆ ಮಾಡ್ತಾರೆ. ಯಾರಿಗಂದಿಲ್ಲ? ರಾಮನ ತೇಜೋವಧೆ ಮಾಡ್ಲಿಲ್ವಾ? ಕೃಷ್ಣನ ತೇಜೋವಧೆ ಮಾಡ್ಲಿಲ್ವಾ? ಬಸವಣ್ಣವರ ತೇಜೋವಧೆ ಮಾಡ್ಲಿಲ್ವಾ? ಅಂಬೇಡ್ಕರ್ ಅವರಿಗೆ ತೇಜೋವಧೆ ಮಾಡ್ಲಿಲ್ವಾ? ಯಾರನ್ನ ಬಿಡ್ತು ಈ ಸಮಾಜ? ಯಾರು ಏನೇ ಅಂದ್ರೂ ಕೂಡ ರಾಷ್ಟ್ರೀಯತೆಗಾಗಿ, ರಾಷ್ಟ್ರಕ್ಕಾಗಿ, ಧರ್ಮಕ್ಕಾಗಿ, ಸನಾತನಕ್ಕಾಗಿ ಬದುಕಬೇಕಾಗಿರೋದು ನಿಮ್ಮೆಲ್ಲರ ಕರ್ತವ್ಯ. ಜಾಗೃತರಾಗಿ ಬದುಕಿ. ನಿಮ್ಮ ಮಕ್ಕಳನ್ನ I A S, I P S ಓದಿಸಿ ಅವನ್ ಯಾವನೋ ಮುಖ್ಯಮಂತ್ರಿ ಕೆಪಾಲು ಕೊಡೆಯ ಕೈ ಎತ್ತುತ್ತಾನೆ. ಆ ರೀತಿ ಗುಲಾಮ್ಗಿರಿಯಲ್ಲಿ ನೀವು I A S I P S ಮಾಡಿಸ್ಬೇಕಾ ನಿಮ್ಮ ಮಕ್ಕಳನ್ನ? ಸನಾತನಿಯಾಗಿ ಬದುಕಿಸಿ, ಸನಾತನ ಧರ್ಮದಲ್ಲಿ ಬದುಕಿಸಿ. ಒಂದು ತುತ್ತು ಅನ್ನಕ್ಕೋಸ್ಕರ ಗುಲಾಮಗಿರಿ ಮಾಡೋದನ್ನು ಮೊದಲು ಬಿಡಿ ಅಂತ ಹೇಳ್ತಾ, ಈಗ್ಲಾದ್ರೂ ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಆಕ್ರೋಶ ಬರುತ್ತೆ, ನೀವು ಬದಲಾಗ್ತೀರಾ ಅಂತ ಕಾಯ್ತಾ ಇದ್ದೀನಿ. ಹಿಂದೂ ಸಂಘಟನೆಗಳಿಗೆ, ಹಿಂದೂ ಕಾರ್ಯಕರ್ತರಿಗೆ ಬೆಂಬಲ ಕೊಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸದಾಕಾಲ ಜೊತೆಗೆ ನಿಂತ್ಕೊಳ್ತೀರಾ ಅಂತ ಅನ್ಕೊಂಡಿದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.